ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇದು ವಿಡಿಯೋ ಬಂದು ನಮ್ಮ ಏರಿಯಾ ಗಣಪತಿನ ಕೂರಿಸಿರೋವಂಥ ವಿಡಿಯೋ. ನಾನು ಊರಿಂದ ಬಂದ ನಂತರ ಮಾರನೆಗೆ ಗಣಪತಿನ ಕೂರಿಸಿದ್ದು ನಮ್ಮ ಏರಿಯಾದಲ್ಲಿ. ಇಷ್ಟು ವರ್ಷ ಗಣಪತಿ ಹಬ್ಬದ ದಿನವೇ ಕೂರಿಸಿ ಬಿಟ್ಬಿಡೋರು ಒಂದು 3 ಡೇಸಿಗೆಲ್ಲ. ಆಲ್ಮೋಸ್ಟ್ ಎಲ್ಲರೂ ಊರಿಗೆ ಹೋಗಿರೋರು, ಸ್ವಲ್ಪ ಜನ ಮಾತ್ರ ಇರ್ತಾಯಿದ್ರು. ಹಬ್ಬ ಅಲ್ಲ, ಹಾಗಾಗಿ ತುಂಬ ಜನ ಊರಿಗೆ ಹೋಗೋರು ಇರ್ತಿದ್ರು. ಹಾಗಾಗಿ ಈ ಸರಿ ಪ್ಲ್ಯಾನ್ ಮಾಡಿ ಎಲ್ಲರೂ ಇರಬೇಕಾದ್ರೆ ಕೂರ್ಸೋಣ, ಊರಿಗಿಂದೆಲ್ಲ ಬಂದಮೇಲೆ ಕೂರ್ಸೋಣ ಅಂತ ಹೇಳಿ. ಮತ್ತು ಹಬ್ಬದಲ್ಲಿ ಎಲ್ಲರೂ ಅವ್ರವ್ರ ಮನೇಲೇ ಬ್ಯುಸಿ ಇರ್ತಾರಲ್ವ ಕೆಲಸದಲ್ಲಿ, ಹಾಗಾಗಿ ಬರೋಕ್ಕಾಗಲ್ಲ, ಎಲ್ಲರೂ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹಬ್ಬ ಆದಮೇಲೆ ಗಣೇಶನ ಕೂರಿಸಿದ್ರು ನಮ್ಮ ಲೇಔಟಲ್ಲಿ. ಆ ವಿಡಿಯೋ ಇದು. ಇಲ್ಲಿ ನಾವು ಬಂದು ಹತ್ತತ್ರ ಒಂದು 7 ಇಯರ್ಸ್ ಆಯಿತು, 7 to 8 years ಆಯಿತು. ಆವಾಗಿಂದ ಒಂದು 5 ಇಯರ್ಸಿಂದ ನಾನು ಅಬ್ಸರ್ವ್ ಮಾಡಿದ ಮಟ್ಟಿಗೆ ಕೂರಿಸ್ತಾರೆ. ನಾನು ಗಣೇಶನ ಕೂರಿಸೋಷ್ಟೊತ್ತಿಗೆ ಮುಂಚೆನೇ ಬರೋಕ್ಕೆ ಹೇಳಿದರು. ನಾನು ಊರಿಂದ ಬಂದಿದ್ದರಿಂದ ಸ್ವಲ್ಪ ನನಗೂ ಮನೇಲಿ ಕೆಲಸ ಇತ್ತು ಅಂತೇಳಿ ಹೋಗೋಕ್ಕಾಗಿರಲಿಲ್ಲ. ಒಂದೇ ಸರಿ ನಾನು ಪೂಜೆಗೆ ರೆಡಿ ಮಾಡಿಕೊಂಡು ಹೋಗೋಣ ಅಂತೇಳಿ ತೆಂಗಿನಕಾಯಲ್ಲಿ ದೀಪನ ಮಾಡ್ಕೊಂಡು ಹೋಗಿದ್ದು. ಅಂದರೆ ಯಾರಾದರೂ ಮಾಡ್ಕೊಂಡು ಹೋಗ್ಬೋದು. ನಮ್ಮಲ್ಲಿ ಗ್ರೂಪಲ್ಲಿ ಇನ್ಫಾರ್ಮ್ ಮಾಡಿದರು, ಮಾಡ್ಕೊಂಬನ್ನಿ ಅಂತ ಹೇಳಿ. ಹಾಗಾಗಿ ನಾನು ತೆಂಗಿನಕಾಯಲ್ಲಿ ದೀಪನ ಮಾಡಿಕೊಂಡು ಹೋಗಿದ್ದೆ. ಇದನ್ನು ಯಾವ ರೀತಿ ಮಾಡಿರೋದಂತ ಹೇಳಿದ್ರೆ, ತೆಂಗಿನಕಾಯಿನ ಒಡೆದು ಅದರದ್ದು ಜುಟ್ಟು ಬರುತ್ತಲ್ಲ ಮೇಲ್ಗಡೆದು, ಅದನ್ನೆಲ್ಲ ತೆಗೆದು ನೀಟಾಗಿ ಒಳಗಡೆ ಎಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಒಂದು ಅಡಿಕೆ ತಟ್ಟೆಗೆ ಅಕ್ಕಿನ ಕೂಡ ಹಾಕಿ ನಂತರ ಅದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಗಣೇಶಂಗೆ ಇಷ್ಟ. ಯಾಕೆ ನನಗೆ ಕಾಯಿ ದೀಪ ಅಂದಾಗ ನಂಗೆ ನೆನಪಾಗಿದ್ದೇ ಬಂದು ಸೌತಡ್ಕ ಗಣಪತಿಯಲ್ಲಿ ಇಡ್ತಾರಲ್ಲ, ತೆಂಗಿನಕಾಯಿ ಉದ್ದಕ್ಕೂ ಹಚ್ಚಿರ್ತಾರಲ್ಲ ತೆಂಗಿನಕಾಯಲ್ಲಿ ದೀಪನ, ಅದೇ ನೆನಪಾಗಿದ್ದು. ಇವರು ಅದೇ ಕಾನ್ಸೆಪ್ಟಲ್ಲಿ ಹೇಳಿದ್ದು. ಅದಕ್ಕೆ ನಾನು 365 ಬತ್ತಿ ಬರುತ್ತಲ್ಲ, ಆ ಬತ್ತಿನ ತರಿಸಿದ್ದೆ. ಅದೇ ಬತ್ತಿನ ಹಚ್ಚಬೇಕು, ಯಾಕೆಂದರೆ ಅದು ಕಾಯಿ ಫುಲ್ಲು ದೊಡ್ಡದಿರುತ್ತಲ್ವ, ಅದು ಫುಲ್ ಮುಳುಗಿ ನೀಟಾಗಿ ಕೂರುತ್ತೆ. ಹಾಗಾಗಿ ನೋಡಿ, ಇದನ್ನು ನೀಟಾಗಿ ಈ ಥರ ಡಿಪ್ ಮಾಡಬೇಕು. ಡಿಪ್ ಮಾಡಿದ ನಂತರ ಅದು ಎಣ್ಣೆನೆಲ್ಲ ತುಂಬ ಅಬ್ಸರ್ವ್ ಮಾಡಿಬಿಡುತ್ತೆ. ಆಮೇಲೆ ಬೇಕಿದ್ರೆ ನಾವು ಮೇಲ್ಗಡೆ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಮೇಲೆ ಅದು ಬತ್ತಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಕರ್ಪೂರನೂ ಕೂಡ ಹಾಕ್ಕೊಂಡಿದ್ದೆ, ಬೇಗ ನಾವು ದೀಪ ಹಚ್ಚಿದಾಗ ಹತ್ಕೋಬೇಕು ಅಂತ ಹೇಳಿ ನಾನು ಈ ರೀತಿ ರೆಡಿ ಮಾಡಿದ್ದೆ. ಸುತ್ತ ಸ್ವಲ್ಪ ಹೂವೆಲ್ಲ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕೂಡ ಮನೇಲಿದ್ದಂಥ ಹೂಗಳನ್ನೇ ಬಳಸಿ ರೆಡಿ ಮಾಡಿಕೊಂಡೆ.
ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಗಣಪತಿ ಹತ್ರ ಹೋಗೋಷ್ಟೊತ್ತಿಗೆ ಅಲ್ಲಿ ಎಲ್ಲರೂ ಬಂದಿದ್ದರು. ಆಲ್ರೆಡಿ ಭಜನ್ಸ್ ಕೂಡ ಶುರು ಮಾಡಿದರು. ಎಲ್ಲರೂ ಸಂಜೆ ಆಗಿರೋದ್ರಿಂದ ಮಕ್ಕಳೆಲ್ಲರೂ ಕೂಡ ಬಂದಿದ್ದರು, ಪುರೋಹಿತರು ಕೂಡ ಬಂದಿದ್ದರು. ಇವತ್ತು ಫಸ್ಟ್ ಡೇ ಆಗಿತ್ತು. ನಾವು ಇಲ್ಲಿ 3 ಡೇಸ್ ಅಂದರೆ ಇವತ್ತು ಕೂರಿಸಿ ಇನ್ನು 2 ಡೇಸ್ ಆದ ನಂತರ ಬಿಟ್ಟಿದ್ದು ಗಣಪತಿನ. ಅವತ್ತು ಫಸ್ಟ್ ಡೇ ಆಗಿದ್ದರಿಂದ ಎಲ್ಲರೂ ಮಕ್ಕಳೆಲ್ಲ ಚೆನ್ನಾಗಿ ಸೇರಿದರು. ಪುರೋಹಿತರ ಕೈಲಿ ಪೂಜೆನೂ ಕೂಡ ಮಾಡಿಸಿದ್ರು, ಪ್ರಾಣ ಪ್ರತಿಷ್ಠಾಪನೆ ಕೂಡ ಮಾಡಿದರು ಪುರೋಹಿತರು. ನೋಡಿ, ಈ ಥರ ಎಲ್ಲರೂ ಸಂಭ್ರಮದಿಂದ ಸೇರಿದರು. ಪುರೋಹಿತರು ಕೂಡ ಒಂದು ಎರಡು ಹಿತವಚನಗಳನ್ನ ಕೂಡ ಹೇಳಿದ್ರು. ಗಣಪತಿನ ಕೂರಿಸಿ ಯಾವ ರೀತಿ ನೀವು ಪೂಜೆಗಳನ್ನ ಮಾಡಬೇಕು ಮತ್ತು ತುಂಬ DJ songs ಎಲ್ಲ ಹಾಕಬಾರ್ದು ಅಂತೆಲ್ಲ ಹೇಳಿದ್ರು. ನೋಡಿ, ಅದಾದ ನಂತರ ಪೂಜೆಗೆ ಏನೇನು ಪುರೋಹಿತರು ಪೂಜೆ ಶುರು ಮಾಡೋ ಟೈಮ್ಗೆ ನಾವು ಕಾಯಿ ದೀಪ ತೊಗೊಂಡು ಹೋಗಿದ್ವಲ್ಲ, ಅದನ್ನೆಲ್ಲ ಹಚ್ತಾ ಇದ್ವಿ. ಅದಾದ ನಂತರ ಪೂಜೆ ಕೂಡ ಶುರು ಆಯಿತು. ಏನಂತ ಅಂದರೆ, ನಾವು ಮೊನ್ನೆ ನಾವೇ ಪೂಜೆ ಮಾಡೋದಕ್ಕಿಂತ ಪುರೋಹಿತರ ಕೈಲಿ ಪೂಜೆ ಮಾಡಿಸಿದ್ರೆ ಏನೋ ಒಂಥರ ವೈಬ್ಸ್ ತುಂಬ ಚೆನ್ನಾಗಿರುತ್ತೆ. ಅವ್ರ ಮಂತ್ರ ಎಲ್ಲ ಹೇಳಿ ಪೂಜೆನ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇದು ಫಸ್ಟ್ ಡೇ ನಾವು ಪೂಜೆ ಮಾಡಿದಾಗ ಮಾಡಿದಂಥ ವಿಡಿಯೋ. ಇದಾದ ನಂತರ ನೆಕ್ಸ್ಟ್ ಡೇ ಸ್ವಲ್ಪ ಪ್ರೋಗ್ರಾಮ್ಸ್ಗಳನ್ನೆಲ್ಲ ಪ್ಲ್ಯಾನ್ ಮಾಡಿದರು.
तदग्निर्देवो देवेभ्यो वनते वयमग्नेर्मानुषाः इष्टं च वीतं च उभे च नो ध्यावा पृथिवी अगुहतस्पादाम् इह गतिर्वामस्येधं च नमो देवेभ्यः।
ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೊರಟಿದ್ದು. ನನ್ನ ಹಸ್ಬೆಂಡ್ ಫ್ರೆಂಡ್ ಮನೇಲಿ ಗಣಪತಿ ಹೋಮ ಇತ್ತು, ಹಾಗಾಗಿ ಅಲ್ಲಿಗೆ ಹೊರಟಿದ್ವಿ. ಆ್ಯಕ್ಚುಲಿ ಅವತ್ತು ನಮ್ಮದು ಗಣಪತಿ ಕೂರಿಸಿದ್ರಲ್ಲ, ಹಾಗಾಗಿ ಅಲ್ಲೂ ಕೂಡ ರಂಗೋಲಿ ಕಾಂಪಿಟೇಷನ್ ಇತ್ತು. ಆದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಬರಲ್ಲ ಅಂತ ಹೇಳಿದ್ದೆ. ನೆಕ್ಸ್ಟ್ ಫಂಕ್ಷನ್ ಮುಗಿಸ್ಕೊಂಡು ಅಲ್ಲೂ ರಂಗೋಲಿ ಕಾಂಪಿಟೇಷನ್ಗೆ ನೋಡೋಕ್ಕೆ ಅಂತ ಹೋಗಿದ್ದು. ಇವ್ರ ಮನೆಗೆ ನಾವು ಗೃಹ ಪ್ರವೇಶಕ್ಕೂ ಕೂಡ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಮನೆ, ಡ್ಯೂಪ್ಲೆಕ್ಸ್ ಮನೆ. ನೋಡಿ, ಇದು ನನಗೆ ಇವ್ರ ಮನೇಲಿ ಮೇಯ್ನಾಗಿ ಇಷ್ಟ ಆಗಿದ್ದು ಅಂದರೆ ದೇವ್ರ ಮನೆ. ಸುತ್ತ ಪ್ರಭಾವಳಿಗೆ ವಿಷ್ಣುವಿನ ದಶಾವತಾರನ ಹಾಕ್ಸಿದ್ದಾರೆ, ಕೆತ್ತನೆ ಮಾಡಿಸಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ನಿತ್ಯ ಲಿಂಗ ಪೂಜೆ ಕೂಡ ಮಾಡ್ತಾರಂತೆ, ಹಾಗಾಗಿ ತುಂಬ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ. ಒಂದು ರೂಮೇ ಅಂತ ಹೇಳ್ಬೋದು, ದೊಡ್ಡದಾಗಿ ಒಂದು ರೂಮೇ ಆಗುತ್ತೆ, ಅಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಹಾಗೆ ಇವ್ರ ಮನೆಯಲ್ಲಿ ಹೋಮ್ ಥಿಯೇಟರ್ ರೂಮ್ ಕೂಡ ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಇದು ಮೇಲ್ಗಡೆ ಎಲ್ಲ ಅಷ್ಟಲಕ್ಷ್ಮಿನ ಹಾಕ್ಸಿದ್ದಾರೆ, ಸುತ್ತ ದಶಾವತಾರನ ಹಾಕ್ಸಿದ್ದಾರೆ.
ಪೂಜೆ ಇದ್ದಿದ್ದರಿಂದ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಮೇಯ್ನಾಗಿ ಇವ್ರ ಮನೇಲಿ ಬಂದು ನನಗೆ ಇನ್ನೊಂದು ಇಷ್ಟ ಆಗಿದ್ದಂತ ಹೇಳಿದ್ರೆ, ಲಿಫ್ಟ್ ಹಾಕ್ಸಿದ್ದಾರೆ. ಆ ಲಿಫ್ಟು ಅಂದರೆ ವಯಸ್ಸಾದವರೆಲ್ಲ ಇದ್ದರೆ ಅವರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂಥೇಳಿ, ಯಾಕೆಂದರೆ ನಡೆಯೋಕ್ಕಾಗಲ್ಲ ಅನ್ನೋರಿಗೆ ಅದು ಕೂಡ ತುಂಬ ಇಷ್ಟ ಆಯಿತು. ನೋಡಿ, ದೇವ್ರ ಮನೆ ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇದೆ. ದೇವ್ರ ಮನೆ ಪಕ್ಕಕ್ಕೆ ಒಂದು ಚಿಕ್ಕದಾಗಿ ಲಾನ್ ಕೂಡ ಮಾಡಿದ್ದಾರೆ. ಅಲ್ಲಿ ಬೃಂದಾವನನ ಇಟ್ಟಿದ್ದಾರೆ. ಅದು ನೋಡಿ ಈ ಥರ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಅದರಿಂದ ಪಕ್ಕಕ್ಕೆ ಬಂದರೆ ಹಾಲ್ ಬರುತ್ತೆ. ಹಾಲಲ್ಲಿ ಅವತ್ತು ಗಣೇಶ ಹೋಮ ಇದ್ದರಿಂದ ಅವರೇ ಅವ್ರ ಕೈಯಿಂದ ಮಾಡಿರೋ ಗಣೇಶ ಇದು. ಅವರೇ ಪ್ರತಿ ವರ್ಷ ಮಾಡೋದಂತೆ ಮಣ್ಣಿಂದ. ಅದೇ ಗಣೇಶನ ಇಟ್ಟು ಅವರು ಪೂಜೆನೂ ಕೂಡ ಮಾಡಿದರು. ಅದಕ್ಕೆ ಕಲರ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಣಪತಿ ಹೋಮನೂ ಇತ್ತಲ್ವ, ಹಾಗಾಗಿ ಎರಡೂ ಕೂಡ ಒಟ್ಟಿಗೆ ಮಾಡಿದರು. ನನಗೆ ತುಂಬ ಇಷ್ಟ ಆಯಿತು. ದೇವರಿಗೆ ಸುತ್ತ ಹತ್ರ ಪ್ರಭಾವಳಿ ಮತ್ತು ತೆಂಗಿನ ಗರಿಯಿಂದೆಲ್ಲ ಅಲಂಕಾರನ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನೋಡಿ, ನಾನು ಹೇಳಿದ್ನಲ್ಲ ಲಿಫ್ಟು, ಸುತ್ತ ಕೂಡ ನಾಲ್ಕು ಕಡೆ ಕಾಣಿಸುತ್ತೆ. ಕೆಲವು ಕಡೆ ಮ್ಯಾಕ್ಸಿಮಮ್ ಒಂದು ಸೈಡ್ ಗೋಡೆ ಬರುತ್ತೆ, ಆದರೆ ಅದು ಈ ಥರ ಇಲ್ಲ. ತುಂಬ ಚೆನ್ನಾಗಿದೆ. ಸುತ್ತ ಯಾರಿದ್ದಾರೆ ಒಳಗಡೆ, ಎಲ್ಲಿ ಮೂವ್ ಆಗ್ತಿದೆ ಅಂತೆಲ್ಲ ಗೊತ್ತಾಗುತ್ತೆ. ಅಕಸ್ಮಾತ್ ಯಾವಾಗಾದರೂ ಜಾಮ್ ಆಗಿಬಿಟ್ರೆ ಎಲ್ಲರಿಗೂ ಏನು ಇಮಿಡಿಯೇಟ್ ಗೊತ್ತಾಗಲಿ ಅಂತ ಹೇಳಿ ಈ ರೀತಿ ಮಾಡಿಸ್ಕೊಂಡಿದ್ದಾರೆ. ಸ್ವಲ್ಪ ಕಾಸ್ಟ್ ಕೂಡ ಜಾಸ್ತಿ ಆಗಿದೆ. ಇಲ್ಲಿಂದ ಫಂಕ್ಷನ್ನ ಮುಗಿಸಿ ನಾವು ಊಟ ಮಾಡಿ ನೆಕ್ಸ್ಟ್ ಬಂದಿದ್ದೆ ನಮ್ಮ ರಂಗೋಲಿ ಕಾಂಪಿಟೇಷನ್ ನಡೀತಾ ಇದ್ದ ಜಾಗಕ್ಕೆ. ಆಲ್ಮೋಸ್ಟ್ ಎಲ್ಲರೂ ರಂಗೋಲಿ ಎಲ್ಲ ಹಾಕಿ ಇನ್ನೊಂದು 75% ಆಗಿತ್ತು, ಇನ್ನು 25% ಅಷ್ಟೇ ಇತ್ತು. ಅಲ್ಲಿಗೆ ಬಂದು ಎಲ್ಲರೂ ರಂಗೋಲಿಗಳನ್ನೆಲ್ಲ ನೋಡಿ ಸಣ್ಣ ಪುಟ್ಟ ಹೆಲ್ಪ್ನ ಮಾಡಿ ನಾವು ಮತ್ತೆ ಮನೆಗೆ ಹೋದೆ. ನೋಡಿ ಇಷ್ಟು ಚೆನ್ನಾಗಿ ಎಲ್ಲರೂ ಕಲರ್ ಕಲರಾಗಿ ರಂಗೋಲಿನ ಹಾಕ್ತಾಯಿದ್ರು. ಇದು ನಮ್ಮ ಏರಿಯಾ ರಂಗೋಲಿ ಕಾಂಪಿಟೇಷನ್. ಚಿಕ್ಕ ಮಕ್ಕಳು ಹಾಕ್ತಾಯಿದ್ರು, ದೊಡ್ಡವರು ಹಾಕ್ತಾಯಿದ್ರು. ಇದರಲ್ಲಿ ಫಸ್ಟು, ಸೆಕೆಂಡ್, ತರ್ಡ್ ಪ್ಲೇಸ್ ಅಂತ ಹೇಳಿ ಪ್ರೈಸ್ ಕೂಡ ಕೊಟ್ಟರು. ಇದಾದ ನಂತರ ಸಂಜೆ ಕೆಲವೊಂದು ಕಾಂಪಿಟೇಷನ್ನ ಅರೇಂಜ್ ಮಾಡಿದರು. ಮಕ್ಕಳಿಗೆಲ್ಲ ಈ ಥರ ಕಪ್ಪೆ ಜಿಗಿತ ಎಲ್ಲ ಮಾಡಿದರು. ಮಕ್ಕಳಿಗೊಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ. ಹಾಗೆ ದೊಡ್ಡವ್ರಿಗೂ ಕೂಡ ಕೆಲವೊಂದು ಗೇಮ್ಸ್ನ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಲೆಮನ್ ಆ್ಯಂಡ್ ಸ್ಪೂನ್ ಎಲ್ಲ ನಮಗೆ ಅಂದರೆ ಹೆಣ್ಮಕ್ಳಿಗೆಲ್ಲ ಮಾಡಿಸಿದ್ರು. ಅದಾದ ನಂತರ ಸಂಜೆ ಮ್ಯೂಸಿಕಲ್ ಚೇರು ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಎಲ್ರಿಗೂ ಕೂಡ ಮ್ಯೂಸಿಕಲ್ ಚೇರ್ ಕೂಡ ಪ್ಲ್ಯಾನ್ ಮಾಡಿದರು. ನಂತರ ಮಕ್ಕಳಿಗೆ ಹಾಡು, ಸಾಂಗು, ಡ್ಯಾನ್ಸು ಅಂತ ಹೇಳಿ ಕಲ್ಚರಲ್ ಆ್ಯಕ್ಟಿವಿಟೀಸು ಕೂಡ ಅರೇಂಜ್ ಮಾಡಿದರು. ಅದಕ್ಕೂ ಕೂಡ ಪ್ರೈಸ್ಗಳನ್ನ ಇಟ್ಟಿದ್ದರು. ಈ ಹುಡುಗಿ ಬಂದು ನಮ್ಮ ಬಿಲ್ಡಿಂಗ್ ಹುಡುಗಿ, ತುಂಬ ಚೆನ್ನಾಗಿ ಭಗವದ್ಗೀತೆ ಶ್ಲೋಕನ ಹೇಳಿದ್ಲು.
ಎಷ್ಟು ಸ್ಪಷ್ಟವಾಗಿ ಹೇಳಿದ್ಲು ಅಂದರೆ ಎಲ್ಲೂ ಕೂಡ ತೊದಲಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಹೇಳಿದ್ಲು ನೋಡ್ದಿರ. ತುಂಬ ಖುಷಿ ಆಯಿತು. ನಂತರ ಗಂಡು ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಅಂತ ಹೇಳಿ ಆಡಿಸಿದ್ರು. ಯಾರೂ ಬರಲ್ಲ ಬರಲ್ಲ ಅಂತ ಇದ್ದರು. ಆದರೆ ಫೈನಲಿ ಎಲ್ಲರೂ ಬರಲೇಬೇಕು ಅಂತೇಳಿ ಮಕ್ಳ ಹತ್ರ ಹೇಳಿ ಮಕ್ಕಳೇ ಕರ್ಕೊಂಬಂದು ಕೂರಿಸಿದ್ರು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಗೇಮ್ಸ್ ಅಂತ ಅಂದರೆ ಎಲ್ಲರೂ ನಾಚ್ಕೊತಾರೆ, ಆಡಲ್ಲ ಅಂತ. ಆದರೆ ಈ ಥರ ಅಕೇಶ್ನಲಿ ಬಂದಾಗ ಎಂಜಾಯ್ ಮಾಡಿದ್ರು ಎಲ್ಲರೂ. ತುಂಬ ಚೆನ್ನಾಗಿ ಎಲ್ಲ ಎಲ್ಲ ಗೇಮ್ಸು ಕೂಡ ಚೆನ್ನಾಗಿ ಆಯಿತು. ಇದಾದ ನಂತರ ಮತ್ತು ಹೆಣ್ಮಕ್ಳದ್ದು ಕೂಡ ಆಯಿತು. ಆದರೆ ಆ ಕ್ಲಿಪ್ಪಿಂಗ್ಸ್ ಹಾಕಿಲ್ಲ, ಕೆಲವೊಬ್ಬರು ಮುಜುಗರ ಪಡ್ತಾರೆ ಅಂತ ಹೇಳಿ. ಗಂಡು ಮಕ್ಕಳದ್ದು ಅವೈಲಬಲ್ ಇತ್ತು, ಹಾಗಾಗಿ ಹಾಕಿದ್ದೆ. ನೆಕ್ಸ್ಟು ಇದಾದ ನಂತರ ದೇವರಿಗೆ ಪೂಜೆ ಎಲ್ಲ ಮಾಡಿ ಅನ್ನ ಸಂತರ್ಪಣೆ ಕೂಡ ಇಟ್ಟಿದ್ದರು ಎಲ್ಲ. ಇದಿಷ್ಟು ಎರಡನೇ ದಿನದ ಕಾರ್ಯಕ್ರಮಗಳಾಗಿದ್ವು. ಗೆದ್ದವರಿಗೆಲ್ಲರಿಗೂ ಕೂಡ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡಲಾಯಿತು. ನಂತರ ಮಾರನೇ ದಿನ ಬೆಳಗ್ಗೆನೇ ಗಣಪತಿನ ಬಿಡೋದು ಅಂತ ಹೇಳಿ ಪ್ಲ್ಯಾನ್ ಆಗಿತ್ತು. ಹಾಗಾಗಿ ಮಾರನೇ ದಿನ ಬೆಳಬೆಳಗ್ಗೆ 10:30ಗೆ ಎಲ್ಲ ಶುರು ಮಾಡಿದರು ಗಣಪತಿ ಬಿಡೋಕ್ಕೆ ಅಂತ ತಯಾರಿನ ನಡೆಸಿ. 10:30ಗೆ ಮನೆ ಮನೆ ಹತ್ರ ಎಲ್ಲ ಹೋಗಿ ನಮ್ಮದು ಒಂದು 2ರಿಂದ 3 ರೋಡಲ್ಲಿ ಮೆರವಣಿಗೆನ ಮಾಡಿದ ನಂತರ ಗಣೇಶನ ತೊಗೊಂಡೋಗಿ ನಿಯರ್ ಒಂದು ಕೆರೆ ಹತ್ರ ತೊಗೊಂಡೋಗಿ ಬಿಡೋ ಅಂಥದ್ದು. ಈ ಸರಿ ಎಲ್ಲ ಕಡೆಯೂ ಕೂಡ ರೂಲ್ಸ್ ಮಾಡಿದ್ರಂತೆ, ನಾವು ಹೋಗಿ ಕೆರೆ ಒಳಗಡೆ ಇಳಿಯೋ ಹಾಗಿಲ್ಲ. ಅಲ್ಲಿ ಗೌರ್ಮೆಂಟ್ ಕಡೆಯಿಂದ ಅಲ್ಲ ಅಥವಾ ಪಂಚಾಯತಿ ಕಡೆಯಿಂದ ಒಂದಿಬ್ಬರನ್ನ ಇಟ್ಟಿರ್ತಾರಂತೆ, ಅವ್ರು ಮಾತ್ರ ಬಿಡೋದು ಅಂತ ಹೇಳಿ.
ಬರ್ತಾರೆ, ಡ್ರೆಸ್ ಚೇಂಜ್ ಮಾಡಕ್ ಹೋದ್ರು ಅವ್ರು.
ಇದಿಷ್ಟು ನಮ್ಮ ಏರಿಯಾ ಗಣಪತಿ ಪೂಜೆಯ ವಿಡಿಯೋ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.
ಏ ನಂಜಪ್ಪ, ಈ ಕಡೆ ಬಾ, ಇಲ್ಲಿ ಬಾ, ಈ ಕಡೆ ಚಿಕ್ಕ ಮೇಲೆ ಈ ಕಡೆ ಬಿಡು. ಏ ಹಂಗೋಗ ನಂಜ, ನಂಜ, ಹಂಗೋಗು, ಹಂಗೋಗು, ಆ ಕಡೆ, ಆ ಕಡೆ ಹೋಗು. ಹಿಂದಕ್ಕೆ ವಾಲ್ಸ್ಕೊಳ್ರಿ.